ನೋಡ್ತೀರಾ?
ಹೌದು.
ಓಕೆ, ಯಾರು ಇಷ್ಟ ನಿಮ್ಗೆ ಈ ಸೀಸನ್ ಅಲ್ಲಿ?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಯಾಕೆ ಅಂತ?
ಲೈಕ್ ಆನೆಸ್ಟ್ ಆಗಿ ಚೆನ್ನಾಗ್ ಆಡ್ತಾನೆ ಗೇಮ್ಸ್ ಅಲ್ಲೆಲ್ಲ. ಅವನ ಆಟ ಅವ್ನು ಆಡ್ತಿದ್ದಾನೆ.
ಅಂದ್ರೆ ಟಾಪ್ ಫೈವ್ ಅಥವಾ ಟಾಪ್ ಟೂ ಅಲ್ಲಿ ಬರ್ಬೋದು ಅಂತೀರಾ ಅಥವಾ ಹೇಗೆ?
ಯಾರು?
ತ್ರಿವಿಕ್ರಮ್.
ಅಫ್ಕೋರ್ಸ್ ಬರ್ತಾನೆ. ಟಿಕೆಟ್ ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾನೆ ಗೇಮ್ಗೆ.
ಓಕೆ ಓಕೆ, ಈಗ ಇದ್ರಲ್ಲಿ ಬಂದ್ಬಿಟ್ಟು ಯಾರು ಅವ್ರ ಜೊತೆ ಭವ್ಯ ಇರ್ತಾರೆ, ಅವ್ರ ಬಗ್ಗೆ?
ಅಫ್ಕೋರ್ಸ್ ಬಂದೇ ಬರ್ತಾನೆ. ಹಾ, ನಾನು ಅವ್ರ ಬಗ್ಗೆ ಅಷ್ಟೇನ್ ಹೇಳಂಗಿಲ್ಲ. ನಾ ಮೋಕ್ಷಿತ ಅಂದ್ರೆ ಅವಳು ಆನೆಸ್ಟ್ ಆಗಿ ಆಡ್ತಾಳೆ, ಅವಳದೆಲ್ಲ ಚೆನ್ನಾಗಿದೆ.
ಓಕೆ ಓಕೆ, ಮೋಕ್ಷಿತಾ ಕೂಡ ಟಾಪ್ ಟೂ ಅಲ್ಲಿ ಬರ್ಬೋದು ಅಂತೀರಾ?
ಹೌದು, ಟಾಪ್ ಫೈವ್ ಅವಳು ಮೋಕ್ಷಿತ ಇರ್ತಾಳೆ.
ಇರ್ತಾಳೆ.
ಹಾ.
ಮಂಜಣ್ಣ, ಗೌತಮಿ?
ಹಾ, ಅವ್ರು ಹೇಳಂಗೆ ಇಲ್ಲ.
Okay,
ಅವ್ರಿಬ್ರದೇ ಒಂದು ಲೋಕ, ಅವ್ರಿಬ್ರದೇ ಒಂದು ಗೇಮ್ ಆಗೋಗಿದೆ.
thank you bro.
Thank you.
Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ ಬ್ರೋ.
ಯಾರು ಇಷ್ಟ ನಿಮ್ಗೆ?
ಹನುಮಂತು.
ಯಾಕೆ?
ಅವ್ನು ಚೆನ್ನಾಗಿ ಆಡ್ತಾನೆ. ಆಯಿತು, ಯಾರ ತಂಡ ಹೋಗಲ್ಲ. ಗೇಮ್ ಕರೆಕ್ಟಾಗಿ ಒಂದು ಯಾವುದು ಇದು ಇದು ಇಲ್ದಂಗೆ ಆಡ್ತಾನೆ.
ಅಂದ್ರೆ ಗೇಮ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನಂತೀರಾ ಅಥವಾ ಹೇಗೆ?
ಹಾಂ, ಮಾಡ್ಕೊಂಡಿದ್ದಾನೆ.
ಓಕೆ, ಈಗ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಚೆನ್ನಾಗಿ ಆಡಲ್ಲ ಅಂದರೆ ಇವರು ಮಂಜಣ್ಣ.
ಮಂಜಾನ ಚೆನ್ನಾಗಿ ಆಡಲ್ವಾ?
ಹ್ಞೂ ಹ್ಞೂ
ಯಾಕೆ ಅಂತ?
ಯಾಕೆಂದರೆ ಏನು ಅವರು ರೂಡಾಗಿ ಬಿಹೇವ್ ಮಾಡ್ತಾರೆ ಒಮ್ಮೆ ನಮಗೆ ಒಮ್ಮೆ.
ಅದಕ್ಕೆ ಇಷ್ಟ ಆಗಲ್ವಾ?
ಹಾಂ.
ಓಕೆ, ಬಿಗ್ ಬಾಸ್ ಅಲ್ಲಿ ಉಸಿರುಳಿ ಅಂದ್ರೆ ಯಾರು?
ಒಲ್ಲಿ ಚಿತ್ರ.
ಬಕೆಟು? ಚೈತ್ರ ಅವರೇ ಅಂತೀರ ಎಲ್ಲರೂ. ಓಕೆ, ಟಾಪ್ ಟೂ ಅಲ್ಲಿ ಯಾರೆಲ್ಲ ಬರ್ಬೋದು?
ಬಂದರೆ ಹನುಮಂತು, ತ್ರಿವಿಕ್ರಮ್.
ಓಕೆ, ಹನುಮಂತು, ತ್ರಿವಿಕ್ರಮ್. ಈಗ ಬಿಗ್ ಬಾಸ್ ಅಲ್ಲಿ ಆ, ಭವ್ಯ ಇದ್ದಾರೆ, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಹಾಂ.
ತ್ರಿವಿಕ್ರಮ್ ಇದ್ದಾರೆ,
ಹಾಂ ಬ್ರೋ.
ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ಏನು ಹೇಳೋದು ಬ್ರೋ, ಅವರು ಏನೋ ಫ್ರೆಂಡ್ಸ್ ಥರ ಅವರೇ.
ಕ್ಯೂಟ್ ಆಗಿರೋದಂದ್ರೆ ಯಾರಂತೀರಾ?
ಕ್ಯೂಟಾಗಿರೋ ಭವ್ಯ.
ಭವ್ಯ. ಓಕೆ, ಮೋಕ್ಷಿತ್ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ಅವಳು ಆ ಅಕ್ಕನೂ ಒಂದೊಂದು ಟೈಪ್ ಇದನ್ನೇ ಏನು ಕರೆಕ್ಟಾ ಒಂದೊಂದು ಟೈಮ್ ಒಂದೊಂದು ಥರ ಮಾತಾಡ್ತಾರೆ.
ಅಂದ್ರೆ ಅವರು ಅನ್ಫಿಟ್ ಅಂತೀರಾ ಹೇಗೆ ಬಿಗ್ ಬಾಸ್ಗೆ?
ಅನ್ಫಿಟ್ ಅಂತೇಳಿ ಏನು ಹೇಳೋಕ್ಕಾಗಲ್ಲ, ಒಂದೊಂದು ಟೈಮ್ ಕರೆಕ್ಟಾಗಿ ಆಡ್ತಾರೆ, ಒಂದೊಂದು ಟೈಮ್ ಅನ್ಫಿಟ್.
ಅಷ್ಟೇ ಅಂತೀರಾ?
ಹಾಂ.
Okay, thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಾ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ರಜತ್.
ಯಾಕೆ ಅಂತ?
ಡಿ ಬಾಸ್ ಫ್ಯಾನ್ ಅವ್ನು.
ಡಿ ಬಾಸ್ ಫ್ಯಾನ್. ಚೆನ್ನಾಗಿ ಆಡ್ತಿದಾರೆ ಅವರು?
ಹಾ, ಸೂಪರ್ ಆಗಿ ಆಡ್ತಿದ್ದಾರೆ.
ಅಂದ್ರೆ ಡಿ ಬಾಸ್ ಫ್ಯಾನ್ ಎಲ್ಲ ರಜತ್ ಸಪೋರ್ಟ್ ಮಾಡ್ತಿದಾರೆ ಅಂತ ಅಥವಾ ಹೇಗೆ?
ಹಾ, ಆಲ್ಮೋಸ್ಟ್ ಎಲ್ಲ ಡಿ ಬಾಸ್ ಫ್ಯಾನ್ಸ್ ರಜತ್ಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಸಪೋರ್ಟ್ ಮಾಡ್ತಿದಾರ. ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಆ, ಕುಂದಾಪುರ ಅವ್ರ ಹೆಸರೇನಪ್ಪ?
ಚೈತ್ರ ಕುಂದಾಪುರ.
ಚೈತ್ರ.
ಚೈತ್ರ ಕುಂದಾಪುರ.
ಚೈತ್ರ ಕುಂದಾಪುರ.
ಯಾಕೆ ಆಡಲ್ಲ ಅಂತ ಅನ್ಕೊಳ್ತೀರಾ ಅಂತ?
ಏ ಬರೀ ಮಾತು ಮಾತು ಮಾತು, ಆಟನೇ ತೋರ್ಸಲ್ಲ ಏನು, ಇನ್ನೆಲ್ಲ ಆಡ್ತಾರೆ.
ಓಕೆ, ಈಗ ಯಾರು ತ್ರಿವಿಕ್ರಮ್ ಬಗ್ಗೆ ಏನ್ ಹೇಳ್ತೀರಾ?
ಅವರು ಪರವಾಗಿಲ್ಲ, ಚೆನ್ನಾಗಿ ಆಡ್ತಿದ್ದಾರೆ.
ತ್ರಿವಿಕ್ರಮ್ ಭವ್ಯ ಬಿಟ್ರೆ ಚೆನ್ನಾಗಿರ್ತಾನೆ.
ಓಕೆ, ಭವ್ಯ ಭವ್ಯ ಬಗ್ಗೆ?
ಭವ್ಯ ಬಗ್ಗೆ ಏನ್ ಹೇಳ್ತೀರಾ?
ಭವ್ಯ ಅಂದ್ರೆ ಬಕೆಟ್.
ಭವ್ಯ ಬರೇ ಮೋಸ ಮಾಡ್ಕೊಂಡು ಆಡ್ತಾವಳೆ.
ಓಕೆ, ಅಂದ್ರೆ ಬಕೆಟ್ ಅಂದ್ರೆ ಯಾರು ಅಂತೀರಾ?
ಅದೇ ಭವ್ಯನೇ.
ಭವ್ಯ. ಆ, ಯಾರು ಗೌತಮಿ ಇದ್ದಾರೆ.
ಆ ಗೌತಮಿ ಮಂಜು ಫ್ರೆಂಡ್ಶಿಪ್ ಬಿಟ್ರೆ ಸ್ವಲ್ಪ ಅವರು ಚೆನ್ನಾಗಿ ಆಡ್ತಾರೆ.
ಅಂದ್ರೆ ಆ, ಮಂಜು ಬಗ್ಗೆ?
ಅದೇ ಅವರಿಬ್ರು ಸ್ವಲ್ಪ ದೂರ ದೂರ ಆದ್ರೆ ಪರವಾಗಿಲ್ಲ.
ಓಕೆ, ಈಗ ಅವ್ರು ದೂರ ಆಗ್ಬೇಕು ಅಂತೀರಾ? ಮತ್ತೆ ಹನುಮಂತ ಮತ್ತೆ ಧನು ಇಬ್ರು ಜೋಡಿ ಹೇಗಿದೆ? ಅವ್ರು ಸಪ್ರೇಟ್ ಆಗ್ಬೇಕಾ ಅಥವಾ ಹಾಗೆ ಇರ್ಬೇಕಾ?
ಅಲ್ಲ, ಫ್ರೆಂಡ್ಶಿಪ್ ಹಾಗೆ ಇರ್ಲಿ, ಆಟ ಅಂದ್ಮೇಲೆ ಸಪ್ರೇಟ್ ಆಗ್ಬೇಕು.
ಬಟ್ ಅವರು ಫ್ರೆಂಡ್ಶಿಪ್ ಕರೆಕ್ಟ್ ಆಗಿದೆ, ಫ್ರೆಂಡ್ಶಿಪ್ ಏನ್ ತೊಂದ್ರೆ ಇಲ್ಲ. ಆಟ ಅಂತ ಬಂದ್ಮೇಲೆ ಆಟ ಕರೆಕ್ಟ್ ಆಗಿ ಆಡ್ತಾ ಇದಾರಲ್ವ ಅವರು, ಆಟದ ಬಗ್ಗೆ ಏನ್ ತೊಂದ್ರೆ ಇಲ್ಲ ಅವ್ರದ್ದು.
ಓಕೆ,
ಇವ್ರಾದ್ರೆ ಆ ತರ ಮಾಡ್ತಿಲ್ವಲ್ಲ.
ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ ಟು ಅಲ್ಲಿ ಯಾರಪ್ಪ, ಹನುಮಂತು ಬರ್ಬೋದು,
ಹನುಮಂತು, ರಜತ್, ಧನು.
ಬರ್ಬೋದು ಅಂತೀರಾ?
ಪಕ್ಕಾ ಬರ್ತಾರೆ.
Thank you.
Okay.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೇಕು?
ನನಗೆ ಧನರಾಜು ಇಲ್ಲ ಅಂದ್ರೆ ಹನುಮಂತು.
ಹನುಮಂತು, ಧನರಾಜು. ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಸೂಪರ್ ಆಗಿದೆ.
ಸೂಪರಾ? ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಗೌತಮಿ ಅವರು, ಭವ್ಯ ಅವರು
ಯಾಕೆ?
ಬರೇ ಟೈಮ್ ಪಾಸ್ ಮಾಡ್ತಾರೆ, ಇನ್ನೊಬ್ರು ಹೆಲ್ಪ್ ತಗೊಂಡು ಗೆಲ್ಬೇಕು ಅಂತ ನೋಡ್ತಾ ಇದಾರೆ. ಈ ನಿನ್ನೆ ಎಪಿಸೋಡ್ ಅಲ್ಲಿ ಧನರಾಜಿಗೆ ಮೋಸ ಮಾಡಿದ್ದಾರೆ. ಸೊ ಅದಕ್ಕಾಗಿ ಅಂತವ್ರು ಮೋಸ ಮಾಡೋರು ಗೆಲ್ಬಾರ್ದು, ನಿಯತ್ತಾಗಿ ಆಡೋರು ಗೆಲ್ಬೇಕು.
ಓಕೆ, ರಜತ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ರಜತ್ ಅವರು ಚೆನ್ನಾಗೇ ಆಡ್ತಾ ಇದಾರೆ, ಬಟ್ ನಮಗೆ ಹನುಮಂತು ಇಲ್ಲಾಂದ್ರೆ ಧನ್ ಧನರಾಜ್ ಅವ್ರು ಗೆಲ್ಬೇಕು.
ಓಕೆ, ಈಗ ಭವ್ಯ ಜೊತೆಗೆ ಆ, ತ್ರಿವಿಕ್ರಮ್ ಇರ್ತಾರೆ,
ಹಾ ಹೌದು.
ಅವ್ರ ಬಗ್ಗೆ?
ಅವ್ರ ಬಗ್ಗೆ ಏನ್ ಹೇಳೋದು ಸರ್, ಅವರು ಭವ್ಯ ಅವರು ತ್ರಿವಿಕ್ರಮ್ ಅವ್ರನ್ನ ಯೂಸ್ ಮಾಡ್ಕೊಂತ ಇದಾರೆ. ತ್ರಿವಿಕ್ರಮ್ ಅವರು ಬರೇ ಆತರ ಗ್ರೇ ಏರಿಯಾ, ಆತರ ಮಂಜು ಅವ್ರ ಜೊತೆ ಸೇರ್ಕೊಂಡು ಗೆಲ್ಕೊಳೋದು ಆತರ ಮಾಡ್ತಾರೆ. ಈಗ ರಜತ್ ಅವರು ಸಹ ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದಾರೆ, ಬಟ್ ಆತರ ಮಾಡಬಾರ್ದು. ಇಂಡಿವಿಜುವಲ್ ಆಗಿ ಆಡಕ್ಕಂತ ಹೋಗಿದ್ರಾಗೆ ಇಂಡಿವಿಜುವಲ್ ಆಗಿ ಆಡ್ಬೇಕು, ಆತರ ಮಾಡಬಾರ್ದು ಅಂತ ಹೇಳ್ತೀನಿ ಅಷ್ಟೇ.
ಹೌದು. ಓಕೆ, ಈಗ ಮಂಜಣ್ಣ ಇದ್ದಾರೆ, ಅವ್ರ ಬಗ್ಗೆ?
ಮಂಜು ಅವರು ಅವರು ಅಷ್ಟೇ ಸರ್, ಅದೇ ಹೇಳದ್ನಲ್ಲ ನಿಮಗೆ, ಗೌತಮಿ ಅವ್ರ ಜೊತೆ ಮೋಸ ಮಾಡ್ಕೊಂಡ್ ಗೆಲ್ತಾ ಇದಾರೆ. ನಿನ್ನೆ ಧನರಾಜ್ ಅವ್ರಿಗೆ ಮೋಸ ಮಾಡಿದ್ದಾರೆ, ಆತರ ಮಾಡಬಾರ್ದು. ಇಂಡಿ
ಓಕೆ, ಚೈತ್ರ ಚೈತ್ರಾಗೆ ಏನಾದ್ರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತೀರಾ ಬಿಗ್ ಬಾಸ್ ಮನೆಯಲ್ಲಿ ಅಥವಾ ಹೇಗೆ?
ಚೈತ್ರ ಏನ್ ಟಾರ್ಗೆಟ್ ಮಾಡ್ತಾ ಇಲ್ಲ ಸರ್, ಅವರು ಗುಡ್ ಎಂಟರ್ಟೈನರ್ ಅಷ್ಟೇ.
ಅಷ್ಟೇ ಅಂತೀರಾ?
ಹೌದು.
Thank you bro. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ ಬ್ರೋ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ರಜತ್.
ಆ, ಯಾರು ವಿನ್ ಆಗ್ಬೇಕು?
ರಜತ್.
ಅವರೇ ವಿನ್ ಆಗ್ಬೇಕಾ? ಓಕೆ, ಯಾರು ಚೆನ್ನಾಗ್ ಆಡಲ್ಲ? ಯಾರು ಚೆನ್ನಾಗ್ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಆ, ಭವ್ಯ.
ಭವ್ಯ. ಭವ್ಯ ಇಷ್ಟ ಆಗಲ್ವಾ?
ಏನ್ ಆಡ್ತಾ ಇಲ್ಲಲ್ಲ ನೋಡಕ್ಕೆ.
ಆಡ್ತಾ ಇಲ್ಲ. ಅವ್ರ ಜೊತೆಗೆ ತ್ರಿವಿಕ್ರಮ್ ಇರ್ತಾರೆ, ಅವರೇ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಅವರು ಮೀನ್ಸ್ ಅವರು ದಾರಿ ತಪ್ತಾ ಇದಾರೆ ಭವ್ಯ ಇಂದ.
ಓಕೆ, ಅಂದ್ರೆ ಟಾಪ್ ಟೂ ಬರೋದು ಭವ್ಯದಿಂದ ಅವ್ರೇನಾದ್ರೂ ಮಿಸ್ ಮಾಡ್ಕೊಳ್ತಾರೆ ಅಂತ ಅಥವಾ ಹೇಗೆ?
ಕಾಣಿಸ್ತಾ ಇದೆ ಅದು. ಮಿಸ್ ಮಾಡ್ಕೊಳ್ಬೋದು.
ಮಿಸ್ ಮಾಡ್ಕೋಬಹುದಾ? ಓಕೆ, ಬಿಗ್ ಬಾಸ್ ಅಲ್ಲಿ ಫೇಕ್ ಅಂದ್ರೆ ಯಾರು?
ಆ, ಚೈ- ಚೈತ್ರನೇ, ಚೈತ್ರ.
ಚೈತ್ರನಾ?
ಚೈತ್ರ.
ಓಕೆ, ಚೈತ್ರ ಅವ್ರು ಬಂದ್ಬಿಟ್ಟು ಉಸ್ತುವಾರಿ ಮಾಡ್ತಿರ್ತಾರೆ, ಬರೀ ಜಗಳ ಅಂತೀರಾ ಅಥವಾ ಕರೆಕ್ಟ್ ಮಾಡ್ತಿರ್ತಾರೆ ಅಂತೀರಾ?
ಆ, ನನ್ಗೆ ಯಾಕೋ ಜಗಳ ಅಂತಾನೆ ಅನ್ಸುತ್ತೆ.
ಬರೀ ಜಗಳ ಆಡ್ತಾರೆ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಹಾ, ಬರೀ ಜಗಳ ಆಡ್ತಾರೆ ಅಂತ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಟಾಪ್ ಟು ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟೂ ಅಲ್ಲಿ ಒಬ್ಬ ರಜ ಆ, ರಜತ್ ಮತ್ತೆ ಹನುಮಂತು.
ಹನುಮಂತ್. ಓಕೆ, ಹನುಮಂತು ಮತ್ತೆ ಧನುದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೀರಾ?
ಓಕೆ, ಲಾಸ್ಟ್ ಸೀಸನ್ ನಿಮ್ಮ ಫೇವ್ರೇಟ್ ಯಾರಾಗಿದ್ರು?
ಲಾಸ್ಟ್ ಸೀಸನ್ ನಮ್ಗೆ ಕಾರ್ತಿಕ್.
ಕಾರ್ತಿಕ್. ಕಾರ್ತಿಕ್ ತರ ಯಾರು ಆಡ್ತಿದಾರ ಅಂತೀರಾ?
ಆ, ರಜತ್.
ರಜತ್. ಅದೇ ಅವರು ಈಗ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದ್ರು, ಆ, ಇನ್ನು ಫಸ್ಟ್ ಬಂದಿದ್ರೆ ಹೇಗಿರ್ತಿತ್ತು ಅಂತ?
ಹಾ. ಫಸ್ಟ್ ಬಂದಿದ್ರೆ ಅವರೇ ಡಾಮಿನೇಟ್ ಮಾಡ್ತಿದ್ರು. ಅವ್ರ ಎಷ್ಟೇ ಆದ್ರೂ ನಮ್ ಡಿ ಬಾಸ್ ಫ್ಯಾನ್ ಅಂತ ಇಲ್ಲ. ಎಷ್ಟೇ ಇದ್ರೆ ನಮ್ ಡಿ ಬಾಸ್ ಫ್ಯಾನ್ ಅಲ್ಲ.
ಆ, ಅದಕ್ಕೆ ಇಷ್ಟನಾ ನಿಮ್ಗೆ?
ಹಾ, ಅಷ್ಟೇ.
Thank you bro. Bro, Kannada Bigg Boss ನೋಡ್ತೀರಾ?
ಹಾ ಬ್ರೋ, ನೋಡ್ತೀವಿ ಬ್ರೋ.
ಓಕೆ, ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ನಮ್ಗೆ ಹನುಮಂತು ಬ್ರೋ, ಹನುಮಂತು ಇಷ್ಟ ಆಗ್ತಾರೆ.
ಓಕೆ, ಯಾರು ವಿನ್ ಆಗ್ಬೇಕು?
ಹನುಮಂತು ಬ್ರೋ.
ಅವರೇ ವಿನ್ ಆಗ್ಬೇಕಾ?
ಹಾ ಬ್ರೋ.
ಟಾಪ್ ಫೈವ್ ಯಾರೆಲ್ಲ ಬರ್ಬೇಕು?
ಟಾಪ್ ಫೈವ್ ತ್ರಿವಿಕ್ರಮ್, ಹನುಮಂತು ಮತ್ತೆ ರಜತ್, ಭವ್ಯ.
ಓಕೆ, ರಜತ್ ಅವ್ರು ಹೇಗೆ ಆಡ್ತಿದಾರೆ ಅಂತೀರಾ?
ರಜತ್ ಇವ ಈ ವಾರ ಮತ್ತೆ ಸ್ವಲ್ಪ ಇದ್ ಮಾಡ್ತಿದ್ದಾರೆ.
ಅಂದ್ರೆ ಈ ವೀಕ್ ಬಂದ್ಬಿಟ್ಟು ಫೇವರಿಸಮ್ ಮಾಡ್ತಿದ್ರ ಅಂತ ಆ- ಆಯ್ತಾ ಅಂತೀರಾ ಅಥವಾ ಹೇಗೆ ಗೇಮ್ ಅಲ್ಲಿ?
ಫೇವರಿಸಮ್ ಮಾಡ್ತಿದ್ದಾರೆ ಬ್ರೋ, ಮಾಡಿದ್ರು ಬ್ರೋ.
ರಜತ್ ಅವ್ರು ಮಾಡ್ತಿದಾರ ಅಂತೀರಾ?
ಹಾ ಬ್ರೋ, ಮಾಡಿದ್ರು.
ಓಕೆ, ಮಂಜಾನ ಮತ್ತೆ ಗೌತಮಿ ಬಗ್ಗೆ ಏನ್ ಹೇಳ್ತೀರಾ?
ಬ್ರೋ, ಈಗ ಮಂಜಾನ ಸ್ವಲ್ಪ ಬಿಟ್ರೆ ಚೆನ್ನಾಗಿರುತ್ತೆ ಬ್ರೋ, ಗೌತಮಿ ಅವ್ರನ್ನ. ಅದೇ ಅಷ್ಟೇ ಬಿಟ್ರೆ.
ಓಕೆ, ತ್ರಿವಿಕ್ರಮ್ ಮತ್ತೆ ಭವ್ಯ ಇದಾರೆ,
ಹಾ ಬ್ರೋ, ಅವ್ರು ಕರೆಕ್ಟಾಗಿ ಆಡ್ತಿದಾರೆ ಬ್ರೋ ಇವಾಗ.
ಕರೆಕ್ಟ್ ಆಡ್ತಿದಾರ?
ಹಾ, ಚೈತ್ರ ಬ್ರೋ ಸ್ವಲ್ಪ ಎಲಿಮಿನೇಟ್ ಆದ್ರಲ್ಲ ಬ್ರೋ ಈ ವಾರ.
ಚೈತ್ರ? ಓಕೆ, ಈ ವಾರ ಹೋಗ್ತಾರ ಅಂತೀರಾ ಅಥವಾ ಏನು?
ಇನ್ನೂ ಇರ್ತಾರೆ ಬ್ರೋ.
ಇರ್ತಾರ?
ಹಾ, ಇರ್ತಾರೆ.
ಯಾರು ಹೋಗ್ಬೋದು ಈ ವಾರ?
ಈ ವಾರ ಮೋಕ್ಷಿತ ಹೋಗ್ಬೋದು.
ಮೋಕ್ಷಿತ. ಮೋಕ್ಷಿತ ಅವ್ರ ಗೇಮ್ ಹೇಗಿದೆ ಅಂತೀರಾ?
ಅವ್ರು ಏನೂ ಆಡ್ತಿಲ್ಲ ಬ್ರೋ, ಫಿಸಿಕಲಿ ಏನು ಫಿಟ್ ಇಲ್ಲ ಬ್ರೋ ಅವ್ರು ಇವಾಗ.
ಅಂದ್ರೆ ಸುಮ್ನೆ ವೇಸ್ಟ್ ಅಂತೀರಾ ಮೋಕ್ಷಿತ ಇರೋದು?
ಆಲ್ಮೋಸ್ಟ್ ಅಲ್ಲಿ.
ಓಕೆ, ಅಂದ್ರೆ ಅವರು ಗೇಮ್ ಅಲ್ಲಿ ಇನ್ವಾಲ್ವ್ ಆಗ್ ಆಗ್ತಿಲ್ಲ ಅಂತೀರಾ ಅಥವಾ ಹೇಗೆ?
ಸ್ವಲ್ಪ ಇದಾಗ್ತಾ ಇನ್ವಾಲ್ವ್ ಆಗ್ತಿಲ್ಲ ಬ್ರೋ ಗೇಮಲ್ಲಿ ಅಷ್ಟೇ.
ಓಕೆ, ಈಗ ಹನುಮಂತ ಜೊತೆಗೆ ಆ, ಧನರಾಜ್ ಇರ್ತಾರೆ, ಅವ್ರ ಬಗ್ಗೆ?
ಧನರಾಜು ಚೆನ್ನಾಗಿ ಆಡ್ತಾರೆ ಬ್ರೋ.
ಚೆನ್ನಾಗಿ ಆಡ್ತಾರ?
ಚೆನ್ನಾಗಿ
Thank you bro. Okay, Sudeep ಅವ್ರು ಈ ಸೀಸನ್ ಲಾಸ್ಟ್ ಅಂತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬ್ರೋ, ಅವ್ರು ಮುಂದೆ ಕಂಟಿನ್ಯೂ ಮಾಡಿದ್ರೆ ಚೆನ್ನಾಗಿರುತ್ತೆ ಸುದೀಪ್.
ಚೆನ್ನಾಗಿ. Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೇಕು?
ಯಾರು?
ರಜತ್.
ರಜತ್. ಯಾಕೆ ಅಂತ?
ರಜತ್ ಅಂದ್ರೆ ಇಷ್ಟ, ತುಂಬಾ ಚೆನ್ನಾಗಿ ಗೇಮ್ ಆಡ್ತಾನೆ ಅದಕ್ಕೆ.
ಅದಕ್ಕೆ ವಿನ್. ಹೌದು, ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ಬಿಟ್ಟು ಹೇಗೆ ಆಟ ಆಡ್ತಿದಾರೆ ಅಂತೀರಾ?
ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾನೆ.
ತುಂಬಾ ಚೆನ್ನಾಗ. ಓಕೆ, ವರ್ಸ್ಟ್ ಆಗಿ ಆಡ್ತಿರೋದಂದ್ರೆ ಯಾರು ಅಂತೀರಾ?
ಚೈತ್ರ ಕುಂದಾಪುರ್.
ಚೈತ್ರಾ ಕುಂದಾಪುರ್. ಓಕೆ, ಒಂದು ಬಕೆಟ್ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಯಾರು ಇಲ್ಲ ಅನ್ಸುತ್ತೆ.
ಯಾರು ಇಲ್ಲ ಈಗ.
ಯಾರು ಇಲ್ಲ. ಓಕೆ, ಈಗ ಭವ್ಯದು ಮತ್ತೆ ತ್ರಿವಿಕ್ರಮ್ದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಯಾರು ವಿನ್ ಆಗ್ಬಾರ್ದು?
ನಿನ್ನ ಹನುಮಂತ್.
ಆಗ್ಬಾರ್ದನ.
ಯಾರು ವಿನ್ ಆಗ್ಬಾರ್ದು?
ಚೈತ್ರ ಕುಂದಾಪುರ್.
ಚೈತ್ರ. ಓಕೆ, ಹನುಮಂತ ಬಗ್ಗೆ ಏನ್ ಹೇಳ್ತೀರಾ?
ಹನುಮಂತನ ಏನಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾನೆ ಅವನು ಕೂಡ.
ಚೆನ್ನಾಗಿ ಆಡ್ತಿದಾರಾ? ಓಕೆ, ಟಾಪ್ ಫೈವ್ ಯಾರೆಲ್ಲ ಬರ್ಬೋದು?
Trivikram, Manju, Gautami, Bhavya, Rajat.
Okay, thank you.